ಗಂಡ ಬಾರಿಗೆ ಕುಂತು ಅಳುದಾತೋ ಆಕೆ ಬರುದಾರಿಗೆ. ಹೆಂಡತಿ ಟುರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಆಕೆ ಬರುದಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ. ಹೆಂಡತಿ ಟುರಿಗೆ ಗಂಡ ಬಾರಿಗೆ ಕುಂತು ಅಳುದಾತು ಆಕೆ ಬರೋದಾರಿಗೆ. ಹೆಂಡತಿ ಟುರಿಗೆ ಗಂಡ ಬಾರಿಗೆ ಕುಂತು ಅಳುದಾತು ಆಕೆ ಬರೋದಾರಿಗೆ. ಓಣ್ಯಾನ ಹೆಣ್ಣು ಮಕ್ಕಳು ಅತ್ತಿ ಮನೆ ಸ್ವಸ್ಥರು ಒಂದೇ ವಾರಿಗೆ. ಒಗೆಲಕ ವಾದಲಿ ಮೆಟ್ಟೆಂಗ ಮಾಡತಾರ ಹೋಗೋಣ ನಾವು ಟೂರಿಗೆ. ಓಣ್ಯಾನ ಹೆಣ್ಣು ಮಕ್ಕಳು ಅತ್ತಿ ಮನೆ ಸ್ವಸ್ಥರು ಒಂದೇ ವಾರಿಗೆ. ಒಗೆಲಕ ವಾದಲಿ ಮೆಟ್ಟೆಂಗ ಮಾಡತಾರ ಹೋಗೋಣ ನಾವು ಟೂರಿಗೆ. ಸರಕಾರ ಬಸ್ಸ ಫ್ರೀ ಮಾಡ್ಯಾರ ನಮ್ಮಂತ ನಾರ್ಯರಿಗೆ. ಸರಕಾರ ಬಸ್ಸ ಫ್ರೀ ಮಾಡ್ಯಾರ ನಮ್ಮಂತ ನಾರ್ಯರಿಗೆ. ಆಧಾರ್ ಕಾರ್ಡ ತಗೊಂಡ ಅವಸರಲೆ ಬಾರಿ, ಅಂಜಬ್ಯಾಡ್ರಿ ನೀವು ಯಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಆಕೆ ಬರೋದಾರಿಗೆ. ಹೆಂಡತಿ ಟುರಿಗೆ ಗಂಡ ಬಾರಿಗೆ ಕುಂತು ಅಳುದಾತೋ ಆಕೆ ಬರೋದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತು ಆಕೆ ಬರೋದಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತು ಆಕೆ ಬರೋದಾರಿಗೆ.
ಎಂಟತ್ತು ದಿವಸ ಪ್ರವಾಸ ಹೊಂಟೆವಂತ ಹೇಳ್ಯಾರ ಗಂಡ ತೆರಿಗೆ. ಕರ್ನಾಟಕದಾಗ ಭೇಟಿಯಾಗಿ ಬರ್ತೇವೆ ದೊಡ್ಡ ದೊಡ್ಡ ದೇವರಿಗೆ.
ಎಂಟತ್ತು ದಿವಸ ಪ್ರವಾಸ ಹೊಂಟೆವಂತ ಹೇಳ್ಯಾರ ಗಂಡ ತೆರಿಗೆ.
ಕರ್ನಾಟಕದಾಗ ಭೇಟಿಯಾಗಿ ಬರ್ತೇವೆ ದೊಡ್ಡ ದೊಡ್ಡ ದೇವರಿಗೆ.
ನಾವು ಬರತನ ನಮ್ಮ ಮನೆ ಕಡೆ ಜೋಗಿ ಮೇವ ಹಾಕ್ರಿ ದನ ಕರಿಗೆ. ನಾವು ಬರತನ ನಮ್ಮ ಮನೆ ಕಡೆ ಜೋಗಿ ಮೇವ ಹಾಕ್ರಿ ದನ ಕರಿಗೆ.
ಪ್ರವಾಸ ಮುಗದ ಮ್ಯಾಲ ಎಲ್ಲಿ ನಿಂದಿರೋದಿಲ್ಲ, ಹೊಳ್ಳಿ ಬರ್ತೇವೆ ಜಲ್ದಿ ಊರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತು ಆಕೆ ಬರೋದಾರಿಗೆ. ಹೆಂಡತಿ ಟೂರಿಗೆ ಗಂಡ ಬಾರಿಗೆ ಕುಂತು ಅಳುದಾತು ಆಕೆ ಬರೋದಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ.
ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ.
ಯಾರಿಗೆ ಹೆಂಡತಿ ಟೂರಿಗೆ ಗಂಡ ಬಾರಿಗೆ
ಕುಂತು ಅಳುದಾತು
ಆಕೆ ಬರೋದಾರಿಗೆ ಹೆಂಡತಿ ಟೂರಿಗೆ ಗಂಡ ಬಾರಿಗೆ
ಕುಂತು ಅಳುದಾತು
ಆಕೆ ಬರೋದಾರಿಗೆ.
ಪ್ರವಾಸ ಬುತ್ತಿ ಮಾಡ್ಯಾಳ ಶಿಸ್ತ ಹೋಳಿಗೆ ಚಕಲಿ ಗಾರಿಗೆ.
ಗಂಡಾಗ ಅಡಿಗೆ ಮಾಡಿ ಎಟ್ಟಳ ಒಂದ ಹೊತ್ತನ್ಯಾರಿಗೆ.
ಪ್ರವಾಸ ಬುತ್ತಿ ಮಾಡ್ಯಾಳ ಶಿಸ್ತ ಹೋಳಿಗೆ ಚಕಲಿ ಗಾರಿಗೆ.
ಗಂಡಾಗ ಅಡಿಗೆ ಮಾಡಿ ಎಟ್ಟಳ ಒಂದ ಹೊತ್ತನ್ಯಾರಿಗೆ.
ಬ್ಯಾಗ ತುಂಬಿಕೊಂಡು ಹೋಗಿ ಬರ್ತೇವಂತ ಹೊಂಟಾಳ ಮನೆ ಬಿಟ್ಟ ಹೊರಗೆ. ಬ್ಯಾಗ ತುಂಬಿಕೊಂಡು ಹೋಗಿ ಬರ್ತೇವಂತ ಹೊಂಟಾಳ ಮನೆ ಬಿಟ್ಟ ಹೊರಗೆ. ಗಂಡ ಇವ ಒಳಗಿನ
ಗೋಟ ಹಚ್ಚಿ ಕೇಳಲಿಲ್ಲವರೆಗೆ ಹೊಟ್ಯಾವ ಹೊಸ ತಳೆ ಹೋಗ್ಯಾವ ಮಳಿ ಬೆಳೆ ಹೊತ್ತಗೆಗೆ ಬಂದೈತೋ ಪಾಪದ ಸಾಕಳೆ. ಹೊಟ್ಯಾವ ಹೊಸ ತಳೆ ಹೋಗ್ಯಾವ ಮಳಿ ಬೆಳೆ ಹೊತ್ತಗೆಗೆ ಬಂದೈತೋ ಪಾಪದ ಸಾಕಳೆ.
ಬಬಲಾದಿ ಮಾತೆ
ಬಬಲಾದಿ ಮಾತೆ ಹೇಳಿದ ಮಾತ ತಮ್ಮನೆ ತಿಳಿ. ಹೊಟ್ಯಾವ ಹೊಸ ತಳೆ ಹೋಗ್ಯಾವ ಮಳೆ ಬೆಳೆ ಕೊತ್ತಗೆಗೆ ಬಂದೈತೋ ಪಾಪದ ಸಾಕಳೆ. ಹೊಟ್ಯಾವ ಹೊಸ ತಳೆ ಹೋಗ್ಯಾವ ಮಳೆ ಬೆಳೆ ಕೊತ್ತಗೆಗೆ ಬಂದೈತೋ ಪಾಪದ ಸಾಕಳೆ. ತಿಂಗಳಾದರೂ ಹೋದ ಹೆಂಡತಿ ಬರಲಿಲ್ಲ ಹೊಳ್ಳಿ ತಿರುಗಿ.
ಫೋನ ಹತ್ತಲಿಲ್ಲ ಹೆಂಡತಿ ಪತ್ತೆ ಇಲ್ಲ ಬೆತ್ತ ಗಂಡ ಗಾಬರಿಗೆ. ಅದಕ್ಕೆ ಬಿರೋಣ ಹಿಂಗ ಹಾಡ ಹಾಡಾಗತ್ತೀವ್ ಖರೆ.
ಹಾ, ಏನ್ ಆಗ್ಲಕತ್ತದೇವ ನೋಡ್ರಿ, JDS ದವ್ರು ಕಲ್ಗಿಲ್ ಹೋದಾರತ್ತಿನ ಸಿದ್ದರಾಮಯ್ಯಂದ ಹಾಡೈತಿದು.
ಹಿಂಗಂದಿ ಅದಕ್ಕೆ ಬೀರೋಣ.
ಮಾನ್ಯ ಹಾಡಕ್ ಹೋಗಿದ್ಯಾವಲ್ರಿ, ಅವ್ JDS company ಅವ್ರು ಹೊಡ್ಲಿಕ್ಕೆ ಬಂದಿರ ನಮಗ.
ಹ್ಯಾಂಗ ಹೊಡ್ಲಿಕ್ ಬಂದಿರವ್ರು?
ಕಲ್ ತೊಗೊಂಡ್ರಿ ಹೆಂಗಂದ್ರ ಏನ್ ಹೇಳುದ್ ನಿಮಗ?
ಹಾ, ಅಲ್ಲಿ ಹೇಳುದ್ರು ಚಿಕನ್ ತರ್ಲಿಕ್ ಹೋದಕ್ಕೆ ಹೆಣ್ ತಕಡೆ ಹೋಗಿಳತ್ರ ಹೊಳಿ ಬಂದಿಲ್ಲತ್ತ.
ಹೌದು.
ದುಮ್ಸಾನ್ ಜಗಳ್ರಿ ಅಲ್ಲಿ.
ಹೌದು.
ಹೌದಿಲ್ಲ?
ಆ ಊರಾಗ ಹಂಗ ಆಗಿತ್ತತ್ರಿ, ನಮಗೇನ್ ಮಣ್ಣು ಗೊತ್ತ, ಹಾಡಂಗ ಹಾಡಿವ್ರಿ.
ಹಾ, ಅವ್ರ ಗುರುಗಳು ಬರಂಗ ಬರ್ದಾರ, ನಾವ್ ಹಾಡಂಗ ಹಾಡಿದೇವ್ ಖರೆ.
ಆಕೆ ಹೆಣ್ಮಗ ಅವ ಗಡ ಅವ ಹ್ಯಾಂತಿ ಹೋಗ್ಯಾವ ಟೂರಿಗೆ ಅಂತೇಳಿ ಅವ ಸಿಟಿ ಬಂದು ಎರಡು ಕ್ವಾರ್ಟರ್ ಒರ್ಸ್ಗಳು ಚಾಯ್ಸ್ ಹೊಡೆದು ನಮ್ಮ ಹಾಡವ್ರಿಗೆ ಹೊಡ್ಯಾಕ ಬಂದಿದ್ದು ನಮ್ಮ ತಾಳ್ ಬಡಿ ಅವ್ರಿಗೆ ರೀ.
ಅದಕ್ಕೆ ಬೀರಣ್ಣ ಯಾಕಪ್ಪ ಅಂತಂದ್ರ ನಮ್ಮ ಊರಾಗು ಹಿಂಗ್ ಘಟನೆ ಆಗ್ಯಾವ.
ಹೋರಿ.
ಯಾಕಂದ್ರ ನಮ್ಮ ಊರಾಗು ಬಸ್ ಫ್ರೀ ಆಗನ ಬಸ್ಸಿಗೆ ಕೂತ್ ರಾಮ ಮಂದಿರ ನೋಡ್ಲಕ್ ಹೋದವ್ರ ಒಬ್ಬೊಬ್ರು ಹೊಳ್ಳಿನೇ ಬಂದಿಲ್ರಿ.
ಬಂದಿಲ್ರಿ, ಮಾನ್ಯ ಕುಂಭ ಮೇಳಕ್ ನೋಡ್ಲಾಕ್ ಹೋಗ್ಯಾರ್ರಿ, ಹೊಳ್ಳಿ ಬಂದಿಲ್ಲ.
ಹಾ, ಏನ ಹೊಳ್ಳಿ ಬಂದಿಲ್ಲ, ನಮ್ಮ ಊರಾಗ ಸಿಗಲಾಗ್ಯಾವ್ರಿ.
ಹೌದು.
ಅದಕ್ಕೆ ಹುಡ್ಕ್ಯಾಡ್ಲಕತ್ತಾರ ಅಲ್ಲಿ ನಮ್ಮೂರ ಕಡೆ ನಮ್ಮ ತಾಲೂಕ್ ಕಡೆ ಆದಾಕ ಬೀರುವಣ್ಣ.
ಆದ್ರ
ಏ ಯಾಕೋ
ಬೈ ನಾನು ಹೇಳ್ತೀನಿ ಹೋಗ್ಯಾಳ ಬೈ. ಬಾಬಲ್ ಬಿಡೋಲ್ಗೇರಿ ನೋಡ್ತ ಹೋಗ್ಯಾಳ. ಫೋನ್ ಎತ್ತಲ್ಲ.
ಬೀರಣ್ಣ ಇರ್ಲಿ, ಇದು ದೇವ್ರ ಜಾತ್ರೆ ಅದ, ಅಮೋಘ ಸಿದ್ದನ ಜಾತ್ರೆ ಅದ.
ಹೋರಿ. ಹೋರಿ.
ಅಮೋಘ ಸಿದ್ಧಗ
ಯಾರ್ ಮಾಡಿದೇವು ಹೊಸ್ದಾಗಿ ಲಗ್ನ ಯಾರು?
ಏ ಹರಕಿ ಹೊತ್ಕೋ, ಅಮೋಘ ಸಿದ್ದನ ಮ್ಯಾಗ ಬಯಸು, ನೀನ್ ಹೆಂಡತಿ ಬರ್ತಾಳೆ, ಎಲ್ಲಿ ಹೋಗಂಗಿಲ್ಲ.
ಆಯ್ತ್.
ಹಾ, ಅದಕ್ಕೆ ಬೀರಣ್ಣ ಒಂದು ಮಾತು ಏನ್ ಹೇಳದಪ್ಪ ಅಂತ ಕೇಳಿದ್ರ,
ಏನ್ರಿ ಬಯ್ಯಾರ?
ಹಿಂಗ ನಡ್ದದ ಯಾಕಪ್ಪ ಅಂತಂದ್ರ ಬಸ್ ಫ್ರೀ ಆಗ್ಯಾವ, ಹೆಣ್ಮಕ್ಳಿಗೆ 2000 ರೂಪಾಯಿ.
ಹಾ, ಸಿದ್ದರಾಮಯ್ಯ ಗೃಹಲಕ್ಷ್ಮಿ.
ಹಾ, ಗೋರ್ಮೆಂಟ್ದಿಂದ ಸಿಗ್ಲಾಗತ್ತದ. ಕೆಲವೊಂದೊಂದು ಊರಾಗ ಹಿಂಗ ಘಟನೆಗಳು ನಡ್ದಾವ.
ಹೌದಾ?
ಅದನ್ನ ಕಂಡು ಹಿಡಿದು ನಮ್ಮ ಗುರುಗಳಾದಂತವ್ರು ಶಿವನಿಗೆ ಶಿವರಾಯ ಮಾಸ್ತರ್ ಅವರು ಹಿಂಗ ಮಾಡ್ಬೇಡ್ರಿ ಅಂತೇಳಿ ಸಾಹಿತ್ಯ ಬರ್ದಾರ ಹೊರತಾಗಿ ಹಿಂಗ ಮಾಡ್ರಿ ಅಂತ ಹೇಳಿ ಬರದಿಲ್ಲ.
ಹಾ ಹೌದು. ಹೌದವ, ಹೌದು.
ಹೌದಿಲ್ಲ?
ಹೌದು.
ಜಗತ್ತದೊಳಗ ಹಿಂಗ ನಡ್ದದಂತಕ್ಕಂತ ಮಾತನ್ನ ಹೇಳಿ ಅವರು ಸಾಹಿತ್ಯ ಬರ್ದಾರ.
ಹೌದು.
ದಯವಿಟ್ಟು ಬಸ್ ಫ್ರೀ ಆಗ್ಯದ ಅಂತ ಹೇಳಿ 2000 ರೂಪಾಯಿ ಗೋರ್ಮೆಂಟ್ದಿಂದ ಬರ್ತಾವ ಅಂತ ಹೇಳಿ.
ಹಾ, ನೀವೆಲ್ಲ ಗಂಡನ ಬಿಟ್ಟು ಹೋಗ್ಬೇಡ್ರಿ ಅವ.
ಏಯ್,
ಅವ್ ನೀವು ಆ ಕಡೆ ಹೋಗೋಣ, ಈ ಕಡೆ ಬಾರ್ ಅಂಗಡಿಯಾಗೆ ಇವರು.
ಅದಕ್ಕೆ ದಯವಿಟ್ಟು ಹಂಗೇನು ಮಾಡಕ್ ಹೋಗ್ಬೇಡ್ರಿ ಅಂತಕ್ಕಂತ ಈ Halasangi ಮಗಳದೊಂದು ವಿನಂತಿ ಪೂರ್ವಕಿಂದ ವಿನಂತಿಯನ್ನ ಕೇಳ್ಕೊಂಡು, ಯಾಕಂದ್ರ ಒಂದೊಂದು ಊರಾಗ ನಡ್ದವ್ರ ಹಿಂಗೆ, ಆದ್ರೆ ಇಲ್ಲಿ ಇಟ್ನಾಳ ಗ್ರಾಮದೊಳಗೆ ನಡಿಬಾರ್ದು ಹಂಗ.
ಹೌದು. ಹೌದು.
ಹೌದಿಲ್ಲ?
ಹೌದು.
ಹಂಗಂತೇಳಿ ನಮ್ಮ ಗುರುಗಳ ಸಾಹಿತ್ಯ ಬರ್ದಾರ. ಇರ್ಲಿ, ನಾನು ಅವನ ಬಳಗದವ್ರು ಹೆಂಗ ಕೂತಾರಂತ ಕೇಳಿದ್ರ ಬೀರೋಣ.
ಹಾ, ಹೆಂಗ ಕೂತಾರ್ರಿ ಅವ ನಿಮ್ಮ ಅವ್ವನ ಬಳಗದವ್ರು? ಹೊಡಿ ಜಾಡ್ಸಿ.
ನಾನು ಈಗ ಹಿಂದ್ಗಡೆ ಒಂದ್ ಐದಾರು ಕಾರ್ಯಕ್ರಮ ಮಾಡ್ಕೊಂಡೇ ಬಂದಿದ್ದ ಖರೆ.
ಏ ಮಾಡಿದೇವಲ್ಲ ನಾವು, 18 ಕಾರ್ಯಕ್ರಮ ಮುಗಿದು ಈಗ.
ಖರೆ, ಆದ್ರ ಹಿಂಗ ಅವ್ವನ ಬಳಗ ಕೂತದು ಎಲ್ಲಿ ನೋಡಿಲ್ಲ ನಾ.
ಹೌದಾ ಬಯ್ಯವ್ರ?
ಹಾ.
ಈ ಕಂಪನಿ ಮಣ್ಣು ತಿನ್ನೋ ಕಂಪನಿ, ಬರೋ ಕಂಪನಿ ಅಲ್ರಿ ಇದು.
ಹಾ,
ಈ ಯಾರಿಗೆಲ್ಲ ಧಾರಾವಾಹಿ ಬಂದಿರ್ತಾವ ಬಂದಾರ ಅವ್ರು. ಪುಟ್ಟ ಗೌರಿ, ಚಟ್ಟ ಗೌರಿ, ಮಂಗಳ ಗೌರಿ, ಲಕ್ಷ್ಮೀ ಬಾರಮ್ಮ, ಮತ್ತೆ ಯಾವ್ದು ಗಿಣಿರಾಮ.
ಹಿಂಗಂದಿ?
ನಮ್ಮ ಊರಾಗ ಒಂದು ಮುದುಕಿ ಟಿವಿಯಾಗೆ ಸೇರ್ತಿ ಒಳಗೆ.
ಅದಕ್ಕೆ ಬೀರಣ್ಣ ಹ್ಯಾಂಗ ಕುತ್ತಾರ ನಾನು ಅವನು ಬಳಗದವರಪ್ಪ ಅಂತ ಕೇಳಿದ್ರೆ ಯಾವ ಹೇಮರೆಡ್ಡಿ ಮಲ್ಲಮ್ಮ ಗತ್ತರಿಗೆ ಬಾಗಮ್ಮ ಗುಡ್ಡಾಪುರ ದಾನಮ್ಮ ತುಳಜಾಪುರ ಅಂಬಾಬಾಯಿ ಅಹಲ್ಯ ಮುಂಡೋದರಿ ಗರತಿ ಗಂಗಾ ಕುತ್ತಂಗ ಇದ್ ನೋಡು.
ಹೋರಿ. ಹ್ಯಾಂಗ್ ಕೂತದೇವ ಕಂಪನಿ? ಹಾ ಹಾ
ನನ್ನ ಅವನು ಬಳಗದವರು ಕೊಳ್ಳಾಗ ಬಂಗಾರ ಹಾಕೊಂಡು ತಲೆ ಮ್ಯಾಗ ಶರಗ ಹಚ್ಕೊಂಡು ಹಣೆ ತುಂಬ ಭಂಡಾರ ಹಚ್ಕೊಂಡು ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ಕುತ್ತಂಗ ಇದ್ ನೋಡು ಹ್ಯಾಂಗ ಕುತ್ತಾರ.
ಬಯಾರ ಹೇಮರೆಡ್ಡಿ ಮಲ್ಲಮ್ಮ ಗುಡ್ಡಾಪುರ ದಾನಮ್ಮ ತುಳಜಾಪುರ ಅಂಬಾಬಾಯಿ ಎಲ್ಲಾರೇನು ಕೈಯಾಗ ಮೊಬೈಲ್ ಹಿಡ್ಕೊಂಡ್ ಕುಂದಿರ್ತಾರ ಏನ್ರಿ?
ಹಾ. ಏ
ನೋಡ್ರಿ, ಅಲ್ಲಿ ಮೊಬೈಲ್ ಹಿಡ್ಕೊಂಡ್ ಕೂತಾರ. ಆಯಿಂದ ಒಬ್ಬ ಅವ್ವ ಹಿಂಗ್ ಕೂತಾಳ. ಸರ ಫೋಟೋ ತೊಡಿಬೇಡ್ರಿ, ನನ್ನ ಹೆಂಡತಿ ಬೈತಾಳ.
ಇಲ್ಲ ನಿನ್ನ ಹೆಣ್ತಿ ಹೋಗ್ಯಾಳಲ್ಲ, ಇನ್ನ ಬರುತ್ತಾನ.
ಹಾ, ಅದೊಂದು ಹೋಗ್ಯಾಳನ್ರಿ.
ಹಾ, ಅದಕ್ಕೆ ಬೀರಣ್ಣ ನೀ ಬಾಳ ಹಿಂಗ ಮಾತಾಡ್ಲಕ್ ಹೋಗ್ಬೇಡ.
ಹೌದು. ಹಾ, ಆಯ್ತು ಆಯ್ತು, ಮುಗ್ದದ ಕಕ್ಕ, ಮುಗ್ದದ ಮುಗ್ದದ, ಆಯ್ತು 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 ಆಯ್ತು, ಆಗ್ಯದ ಆಗ್ಯದ್ರಿ.
ಹಾ, ಅದಕ್ಕೆ ಇರ್ಲಿ, ನಾವೇನು ಮಾತಾಡ್ಬೇಕಂತ ಹೇಳಿ ಮಾತಾಡ್ಲಕತ್ತಿಲ್ಲ. ಯಾಕಪ್ಪ ಅಂತಂದ್ರೆ ಇದು ಹಾಡಿನ ಅರ್ಥ ಹಿಂಗದ ಅಂತ ಹೇಳಿ ಮಾತಾಡ್ಲಕತ್ತಿದೇವಿ.
ಹೌದು.
ಆ ಬೀರಣ್ಣ ಬಾಳ ಮಾತಾಡಿ ಬಾಳ ಹಾಡಿ ದೈವಕ್ಕೆ ಬೇಸರ ಆಗೋದು ಬೇಡ.
ಹೋರಿ.
ಆ ಈ ಚಾಲಿನ ದಾಟಿ ಯಾವ್ದದು ಕೇಳು.
ಹಾ, ಯಾವಾದು? ಹೊಟ್ಯಾವ ಹೊಸ ತಳಿ.
ಬಬಲಾದಿ ಮುತ್ತೆ ಹೇಳಿದ ಮಾತ ತಮ್ಮ ನೀ ತಿಳಿ, ಬಬಲಾದಿ ಮುತ್ತೆ ಹೇಳಿದ ಮಾತ ತಮ್ಮ ನೀ ತಿಳಿ, ಹುಟ್ಟ್ಯಾವ ಹೊಸ ತಳಿ ಹೋಗ್ಯಾವ ಮಳೆ ಬೆಳೆ, ಕುತ್ತಗೆಗೆ ಬಂದೈತೋ ಪಾಪದ ಸಾಕಳೆ, ಹುಟ್ಟ್ಯಾವ ಹೊಸ ತಳಿ ಆ ಹೋಗ್ಯಾವ ಮಳೆ ಬೆಳೆ, ಕುತ್ತಗೆಗೆ ಬಂದೈತೋ ಪಾಪದ ಸಾಕಳೆ.
ಹೊಸ ತಳೆ ಮಳೆ ಬೆಳೆ ಬಂದೈತೋ ಸಾಕಳೆ ತಳೆ ಹೋಗ್ಯಾವ ಮಳೆ ಬೆಳೆ ಬಂದೈತೋ ಬಬಲಾದ ಮತ್ತೆ ಹೇಳಿದ ಮಾತ ತಮ್ಮನೆ ತಳೆ. ಬಬಲಾದ ಮತ್ತೆ ಹೇಳಿದ ಮಾತ ತಮ್ಮನೆ ತಳೆ. ಹೊಟ್ಯಾವ ಹೊಸ ತಳೆ ಹೋಗ್ಯಾವ ಮಳೆ ಬೆಳೆ ಕುತ್ತಗೆಗೆ ಬಂದೈತೋ ಪಾಪದ ಸಾಕಳೆ. ಹೊಟ್ಯಾವ ಹೊಸ ತಳೆ ಹೋಗ್ಯಾವ ಮಳೆ ಬೆಳೆ ಕುತ್ತಗೆಗೆ ಬಂದೈತೋ ಪಾಪದ ಸಾಕಳೆ.
ತಿಂಗಳಾದರೂ ಹೋದ ಹೆಂಡತಿ ಬರಲಿಲ್ಲ ಹೊಳ್ಳಿ ತಿರುಗಿ, ಫೋನ ಹತ್ತಲಿಲ್ಲ ಹೆಂಡತಿ ಪತ್ತೆ ಇಲ್ಲ ಬೆತ್ತ ಗಂಡಗ ಬರಿಗೆ,
ತಿರುಗಿ ಗಂಡಗ ಬರಿಗೆ
ಹೋಗವ್ರಿಗೆ ಬರೋವ್ರಿಗೆ ಹೆಂಡತಿ ಸುದ್ದಿ ಕೇಳ್ತಾನ ಎಲ್ಲರಿಗೆ,
ಲರಿಗೆ ಹೋಗವ್ರಿಗೆ ಬರುವವರಿಗೆ ಹೆಂಡತಿ ಸುದ್ದಿ ಕೇಳ್ತಾನ ಎಲ್ಲರಿಗೆ.
ಇವತ್ತ ಬರ್ತಾಳ ನಾಳೆ ಬರ್ತಾಳ ಚಿಂತ್ಯಾಗ ಗಂಡ ಸೊರಗೆ ಹೆಂಡತಿ ಟೋರಿಗೆ, ಗಂಡ ಬಾರಿಗೆ ಕುಂತೋ ಅಳುದಾತೋ ಆಕೆ ಬರೋ ದಾರಿಗೆ.
ಗಂಡ ಸೊರಗೆ ಟೋರಿಗೆ
ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕುಂತೋ ಅಳುದಾತೋ ಆಕೆ ಬರೋ ದಾರಿಗೆ.
ರಾಜ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ. ರಾಜ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ.
ಹೆಂಡತಿ ಟೋರಿಗೆ ಗಂಡ ಬಾರಿಗೆ
ಕೊಂತು ಅಳುದಾತೋ ಆಕೆ ಬರೋ ದಾರಿಗೆ. ಹೆಂಡತಿ ಟೋರಿಗೆ
ಗಂಡ ಬಾರಿಗೆ
ಕೊಂತು ಅಳುದಾತೋ ಆಕೆ ಬರೋ ದಾರಿಗೆ.
ವಾದ ಹೆಂಡತಿ ಹೊಳ್ಳಿ ಬರಲಿಲ್ಲ, ಸಂಸಾರ ಬಿದ್ದಿತ್ತ ಹರಿಗೆ. ತಲೆ ಕೆಟ್ಟ ಗಂಡ ಕೊಡದ ನಿಷೇಧಾಗ ಜಿಗಿಬೇಕಾದಂದ ಬಾವಿ ಕೆರೆಗೆ. ಏ ಹೋದ ಹೆಂಡತಿ ಹೊಳ್ಳಿ ಬರಲಿಲ್ಲ, ಸಂಸಾರ ಬಿದ್ದಿತ್ತು ಹರಿಗೆ. ತಲೆ ಕೆಟ್ಟ ಗಂಡ ಕೊಡದ ನಿಷೇಧಾಗ ಜಿಗಿಬೇಕಾದಂದ ಬಾವಿ ಕೆರೆಗೆ. ಹೆಂಡತಿ ನವ ಪಕ್ಕನ ಟೂರಿಗೆ ಕಳಿಸ್ಬೇಡ್ರಿ ಹೇಳುವೆ ಸರ್ವರಿಗೆ.
ಹೆಂಡತಿ ನವ ಪಟ್ಟಣ ಟೂರಿಗೆ ಕಳಿಸ್ಬೇಡ್ರಿ ಹೇಳುವ ಸರ್ವರಿಗೆ.
ಶಿವನಿಗೆ ಶಿವರಾಯನ ಕವಿ ಕೇಳಿ ತಿಳಕೋ, ಮುಟ್ಟುದು ಮುಕ್ತಿ ಗೆರೆಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕೊಂತು ಅಳುದಾತೋ ಆಕೆ ಬರೋ ದಾರಿಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕೊಂತು ಅಳುದಾತೋ ಆಕೆ ಬರೋ ದಾರಿಗೆ.
ರಾಜ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ. ರಾಜ ಸರ್ಕಾರ ಶಕ್ತಿ ಯೋಜನೆ ತಂತ ಜಾರಿಗೆ.
ಹೆಂಡತಿ ಟೋರಿಗೆ ಗಂಡ ಬಾರಿಗೆ
ಕೊಂತು ಅಳುದಾತೋ
ಆಕೆ ಬರೋ ದಾರಿಗೆ.
ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕೊಂತು ಅಳುದಾತೋ ಆಕೆ ಬರೋ ದಾರಿಗೆ.
ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮನೇ ತಿಳಿ. ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮನೇ ತಿಳಿ. ಹುಟ್ಟ್ಯಾವ ಹೊಸ ತಳಿ, ಹೋಗ್ಯಾವ ಮಳಿ ಬೆಳಿ.
ತಗೆಗೆ ಬಂದೈತ್ಯೋ ಪಾಪದ ಸಾಕಳೆ, ಹುಟ್ಟ್ಯಾವ ಹೊಸ ತಳೆ, ಹೋಗ್ಯಾವ ಮಳಿ ಬೆಳೆ, ಕುತಗೆಗೆ ಬಂದೈತ್ಯೋ ಪಾಪದ ಸಾಕಳೆ.
ಬಬಲಾದ ಮತ್ತೆ ಹೇಳಿದ ಮಾತ ತಮ್ಮನೆ ತಿಳಿ. ಬಬಲಾದ ಮತ್ತೆ.